ಸೊ ಟೈಮ್ ಬಂದು 10:30 ಆಗಿತ್ತು, ಇನ್ನೂ ಕರೆಂಟ್ ಬಂದಿಲ್ಲ. ಸೊ ಹಾಗೆ ತೋರಿಸೋಣ ಅಂತ ಅಂದ್ಬಿಟ್ಟು ಇದು ಮಾಡ್ತಿದ್ದೆ. ಫಸ್ಟು ಜೆಮ್ಸ್ ತೊಗೊಂಡ್ವಿ ಇವಳಿಗೆ ಯುಕ್ತನ್ಗೆ ಅಂತ ಅಂದ್ಬಿಟ್ಟು. ನೆಕ್ಸ್ಟು ಧೂಪ ತೊಗೊಂಡ್ವಿ, ಸಾಂಬ್ರಾಣಿ ತೊಗೊಂಡ್ವಿ. ಇದು ಕೂಡ ಅಷ್ಟೇ buy one get one free ಇತ್ತು. ನೆಕ್ಸ್ಟ್ ಹಾಗೆ ಯುಕ್ತಂದು ಹಿಮಾಲಯ ಸೋಪ್ ತೊಗೊಂಡ್ವಿ. ಇದು ಬಂದು ಪ್ಯಾಕ್ ಆಫ್ 4 ಇತ್ತು ಇದ್ರೊಳಗಡೆ, ನೋಡ್ಬೋದು. ನೆಕ್ಸ್ಟು ಅವಳಿಗೆ ಹಿಮಾಲಯ ಪೌಡರ್, ಅವಳಿಗೆ ಪ್ರಾಡಕ್ಟ್ಸ್ ಯೂಸ್ ಮಾಡೋದು ಹಿಮಾಲಯನೇ ಎಲ್ಲನೂ. ಇದು ಕೂಡ ಅಷ್ಟೇ buy one get one free ಇತ್ತು. ನೋಡ್ಬೋದು ಎಷ್ಟು ಆಫರ್ ಇತ್ತು ಅಂತಂದರೆ ಡಿ ಮಾರ್ಟಲ್ಲಿ ಬೇರೆ ಟೈಮಲ್ಲಿ ಒಂದು ಚಿಕ್ಕದು ಇದೇನೆ ಬಂದ್ಬಿಟ್ಟು ಸಿಕ್ಕಾಪಟ್ಟೆ ಇರುತ್ತೆ. ಇನ್ನು ತೊಗರಿ ಬೇಳೆ, ಎಣ್ಣೆ, ಮನೆಗೆ ಇದೊಂದು ಸ್ಕ್ರಬ್ಬರ್ ತೊಗೊಂಡ್ರು, ಹಾಗೆ ಇಯರ್ ಬಡ್ ತೊಗೊಂಡ್ರು. ನೆಕ್ಸ್ಟು ನಂದು ಮಾಯಿಶ್ಚರ್ ಇರಲಿಲ್ಲ, ನನಗೆ ಮಾಯಿಶ್ಚರ್ ಇಲ್ಲ ಅಂತಂದರೆ ಮುಖ ಸಿಕ್ಕಾಪಟ್ಟೆ ಹೊಡಿತಾ ಇರುತ್ತೆ. ನಾನು ಯೂಸ್ ಮಾಡೋ ಮಾಯಿಶ್ಚರ್ ಬಂದು ಜಾಯ್. ನಾನು ಇದನ್ನು ಒಂದು 4 ಇಯರ್ಸಿಂದನೂ ಯೂಸ್ ಮಾಡ್ತಾಯಿದ್ದೀನಿ. ನನಗೆ ತುಂಬಾ ಸ್ಕಿನ್ನಿಗೆ ಸೆಟ್ ಆಗಿದೆ, ಆಯಿಲ್ ಸ್ಕಿನ್ಗೆ ಇದು. ಇದು ಪ್ರೈಸ್ ಅರೌಂಡ್ ಇದ್ರ ಮೇಲೆ 249 ಇತ್ತು. Offer buy one get one ಇರೋದ್ರಿಂದ ಎಷ್ಟು ಇದಕ್ಕೆ 250 ಏನೋ, ಎರಡು ಬಾಕ್ಸ್ಗೂ ಸೇರಿ 250 ಏನೋ ಅಷ್ಟೇ ಆಗಿತ್ತು. ಇನ್ನು ಹಾಗೆ ರೆಕ್ಸೋನೂ ಕೂಡ ಅಷ್ಟೇ, ಅಂಡರ್ ಆರ್ಮ್ ರೋಲ್ ಆನ್ ಇದು ಕೂಡ ಅಷ್ಟೇ buy one get one free ಇತ್ತು. ನೋಡ್ಬೋದು, ಬೇರೆ ಟೈಮಲ್ಲಿ ಹೋದಾಗ ಒಂದೊಂದೇ ಸಿಗುತ್ತೆ, ಈ ಟೈಪಲ್ಲಿ ನಮಗೆ ತುಂಬಾ ಆಫರ್ ಸಿಕ್ಕಿತ್ತು. ಹಾಗೆ ನಮ್ಮ ಮನೆಯವ್ರು ಸ್ವಲ್ಪ ಇದೇನೋ ಪೌಡ್ರು ಟ್ರೈ ಮಾಡೋಣ ಅಂತ ಅಂದ್ಬಿಟ್ಟು ತೊಗೊಂಡ್ರು. ಇದನ್ನು ವಿಶಾಲ್ ಮಾರ್ಟಲ್ಲಿ ತೊಗೊಂಡ್ವಿ ನಾವು, ಯುಕ್ತನ ಡ್ರೆಸ್ ಜೊತೆಗೆ ತೊಗೊಂಡ್ವಿ. ಯುಕ್ತ ಯಾಕೆ ಇದು ಮಾಡ್ತಿದ್ಲು ಅಂತ ಅಂದರೆ ಅಲ್ಲಿ ಆಚೆ ಪಟಾಕಿ ಹೊಡಿತಾಯಿದ್ರು, ಸೊ ಹಾಗಾಗಿ ಹೆದ್ರುಕೊಂಬಿಟ್ಟಿದ್ಲು. ಇದೊಂದು ಫ್ರಾಕ್ ತಂದ್ವಿ, ಅವಳ್ದು ಹಾಕ್ತೀನಿ ನೋಡಿ ಫೋಟೋ ಲಾಸ್ಟಲ್ಲಿ. ಇನ್ನೊಂದು ಮತ್ತು ಅವಳದು ಚಡ್ಡಿ ಮತ್ತು ಟೀ ಶರ್ಟ್ ತೊಗೊಂಡು ಬಂದ್ವಿ ಅಷ್ಟೇ. ಇನ್ನು ಇದು ಏನು ವಿಡಿಯೋ ಕ್ಲಿಪ್ಪಿಂಗ್ಸ್ ಹಾಕ್ತೀನಲ್ಲ, ಮಳೆ ಬರ್ತಿತ್ತು. ಮಳೇಲಿ ಒಂದು ರೈಡ್ ಹೋಗೋದು ಅಂತ ಅಂದರೆ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಮಳೆ ಉದುರ್ತಾ ಇತ್ತು, ಮತ್ತು ಮಿಂಚು ಬೇರೆ ಹೊಡಿತಾ ಇತ್ತು. ಸಿಕ್ಕಾಪಟ್ಟೆ ಭಯದಲ್ಲೇ ಬಂದ್ವಿ ಮನೆಗೆ ನಾನು ಯುಕ್ತ.
ಬಂತು ಬಂತು ಬಂತು, ಅಪ್ಪ ಬಂದ್ರು, ಅಪ್ಪ ಬಂದ್ರು, ಅಪ್ಪ ಬಂದ್ರು. ಓಡು ಓಡು ಬೇಗ ಓಡು, ಅಪ್ಪ ಬಂದ್ರು. ಟಾಟಾ, ಬಾಯ್ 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 ಹೇಳಿ, ಬಾಯ್ ಬಾಯ್ ಹೇಳಿ, ಬಾಯ್ ಹೇಳಿ.
ಅಲ್ಲಿ ಬಾಯ್ ಹೇಳು, ಬಾಯ್ ಬಾಯ್ ಬುಲೆಟ್.
ಹೋದ್ರು, ಓಡು ಅಪ್ಪ ಓಡು. ಹಿಡ್ಕೊ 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 ಬೇಗ ಹಿಡ್ಕೊ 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 ಹಿಡ್ಕೊ, ಓಡು ಬೇಗ, ಹಿಡ್ಕೊ ಹಿಡ್ಕೊ ಅಪ್ಪನ, ಹಿಡ್ಕೊ ಹಿಡ್ಕೊ ಹಿಡ್ಕೊ. ಬಂತು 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 ಬಂತು. ಏ ಎದಳ್ಸು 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 ಪ್ಲೀಸ್.
ಹಾಯ್ ಸರಿ, ಬೇಗ ಬಾ, ಬೇಗ ಬಾ, ಬೇಗ ಬಾ, ಬೇಗ ಬಾ, ಬೇಗ ಬೇಗ ಬಾ, ಬಾ, ಇಲ್ಲಿ ಕೂಚಿ.
ಲಾಸ್ಟ್ ಟೈಮ್ ಹೋಗು ಬೇಗ. ಅವಳಿರೋ ಸ್ಟಾಪಿಗೆ ಬರ್ಬೇಕು ನೀವು.
ಬಾ, ಇಲ್ಲಿ ಬಾಮ್ಮ, ಇಲ್ಲಿ ಬಾಮ್ಮ.
ಅಯ್ಯೋ,
ಇಲ್ಲಿ ಕೂಚಿ ಕೂಚಿ, ಇಲ್ಲಿ ಕೂಚಿ, ಬಾ, ಇಲ್ಲಿ ಕೂಚಿ, ಬಾಯ್.
ಆ ಸ್ಟಾಪಿಗೆ ನೀವು ಬರ್ಬೇಕು.
ಕೂಚು ಕೂಚು ಮಲ್ಲ. ಅಪ್ಪ ಟಾಟಾ, ಅಪ್ಪ ಟಾಟಾ, ನಾವು ಟಾಟಾ ಹೋಗ್ತೆ ಈಗ, ನಾವು ಹೋಗ್ತೆ ಈಗ ಹೊರಗೆ. ನೀ ಅಲ್ಲೇ ಇರ್ಬೇಕು ಆಯ್ತಾ? ನಾ ಬರುದಿಲ್ಲ ಮತ್ತೆ. ಹಾ, ಇಲ್ಲಿ ಕೂಚಿ, ನಾ ಬರುದಿಲ್ಲ ಮತ್ತೆ.
ಬೇಗ ಹೋಗು.
ಹ್ಮ್.
ಕಣ್ಣು ಮುಚ್ತಾ ಇರೋದು
ಹಾ, 1 2 3, ಟಾಟಾ ಅಪ್ಪ ಟಾಟಾ.
ಅವಸ್ಕೊಳ್ತಿದ್ದಾಳೆ. ಅವನು ಅಪ್ಪ ನೋಡು ಎಲ್ಲೋದ್ರು, ಅಪ್ಪ ನೋಡು ಅಲ್ಲಿ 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 ಅಪ್ಪ ಅಲ್ಲಿ ಅಲ್ಲಿ ಮಗಳು ಅಲ್ಲಿ ಇದ್ದಾರೆ ನೋಡು, ಓಡು ನೋಡು, ಎಂತ ಮಾಡ್ತಿದ್ದಾರೆ ಕೇಳು. ಬನ್ನಿ ಅಪ್ಪ, ಅಪ್ಪ.
ಎಲ್ಲಿ ಓಡುದು ಮಗಳು, ಅಲ್ಲಿ ಓಡುದು.
ಹಾ, ಇವಾಗ ಕಣ್ಮುಚ್ಚು ಕಣ್ಮುಚ್ಚು. 1 2 3 ಮಾಡು, 1 2 3 ಮಾಡು ಬೇಗ.
ಹಾ, ಬಾ ಇಲ್ಲಿ ಬಾ, ಬಾ ಬಾ.
ರೆಡಿ 1.
ಬೇಡ ಸಿರಿ, ಸಿರಿ ಬಾಮ್ಮ, ಸಿರಿ ಬಾ, ಬಾಮ್ಮ, ಬಾ ಬಾ ಸಿರಿ ಬಾ.
ನೋಡಿ, ನೀನ್ ಬರ್ಲಿಲ್ಲ ಅಂದ್ರೆ ಸಿರಿ ಬರ್ತಾಳೀಗ.
ಇಬ್ಬ ಯುಕ್ತ ಬೇಡ, ನೀನು ಗೋ ಗೋ ಗೋ, ನೀ ಬೇಡ, ಗೋ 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 ಗೋ.
ಓ ನೋ,
ಸಿರಿ ಬಾಮ್ಮ, ಬಾ ಸಿರಿ, ಬಾ ಸಿರಿ, ಬಾಮ್ಮ, ಇಲ್ಲಿ ಇಲ್ಲಿ ಕೂಚು ಕೂಚು, ಬಾ ಸಿರಿ.
ಓ ನೋ,
ಎಂತ
Hi, hi,
hi hi, ಎಂತದು?
ನೀನು ಹೊಸದು ಮಾಡ್ತಿದ್ದಾಳೆ, ನಂಗೂ ಗೊತ್ತಿಲ್ಲ ಏನು ಹೊಸದು ಮಾಡ್ತಿದ್ದಾಳೆ ಅಂತ. ಓ, ABCD ಹೇಳ್ಕೊಡ್ತಿದ್ದಾಳೆ. ಅಪ್ಪನ್ಗೆ ABCD ಹೇಳ್ಕೊಡಿ ಅಮ್ಮ.
ಹಾ, ಇಲ್ಲಿ ABCD. ಹಾ, ನೀ ಹೇಳು, ನೀ ಹೇಳು, ಹೀಗೆ ಹೀಗೆ ಹೇಳ್ಬೇಕು. ಹಾ, ಇಲ್ಲಿ ಇಡಿ, ಹೀಗಿಡಿ. ಹಾ,
G
ಇದು ಎ ಎ.
ಅವಳು ಹೇಳ್ಕೊಡ್ತಿದ್ದಾಳೆ.
J M J
ಹ್ಮ್ ಹ್ಮ್ ಹ್ಮ್
ಅವಳು ಹೇಳ್ಕೊಡ್ತಿದ್ದಾಳೆ, ಹೇಳ್ಬೇಕು ನೀವು.
U
you ಎಲ್ಲುಂಟು?
W
ತಾವು ತಾವು ಎಲ್ಲುಂಟು?
ಡಬ್ಲ್ಯೂ.
A
ಹಾ, ಎ ಎಲ್ಲುಂಟಂತೆ?
ಎ ಎಲ್ಲಿಯಪ್ಪ? ಎ ತೋರ್ಸು, ಎ ತೋರ್ಸು. ಸ್ವಾಮಿ ಮಾಡು, ಸ್ವಾಮಿ ಮಾಡ್ಕೊಳ್ಳಿ.
ಜೆ ಜೆ ಎಲ್ಲುಂಟು ಮನೆ? ಅಯ್ಯೋ, ಚಮ್ಮಿ
ಜಾನೆ.
ಚಮ್ಮಿ ಚಮ್ಮಿ ಮಾಡು, ನೀನು ಚಮ್ಮಿ ಮಾಡು, ಚಮ್ಮಿ.
ಎ ಎಲ್ಲಪ್ಪ?
Ta
Ta-da!
ಅಪ್ಪನಿಗೆ ಹೇಳಿಕೊಡಿ ಮಗನೇ ABCD.
Wow!
ಹೋಗಿ ಸೆಕೆಂಡ್ ಮಾಡಿ ಅಪ್ಪನಿಗೆ.
ಅದು ಇದು ಇದು ಈ ಕೈ.
ಸೆಕೆಂಡ್ ಮಾಡಿ ಅಪ್ಪನಿಗೆ, ಸೆಕೆಂಡ್ ಕೊಡಿ. High five,
Second, high five.
High five. ಅಮ್ಮ. ಹಗ್ಗಿ.
ಹಾಕಿ ಹಾಕಿ
ಹೈ ಫೈ, ಹೈ ಫೈ ಮಾಡಿ ಇಬ್ರು. ಹಾ, ಡಿಶುಮ್ ಮಾಡಿ, ಡಿಶುಮ್. ಹೈ five, ಡಿಶುಮ್ ಡಿಶುಮ್.
high five. Done done.
ಸ್ವಾಮಿ ಮಾಡೋದಂಗೆ ಸ್ವಾಮಿ ಮಾಡಿ, ಸ್ವಾಮಿ ಮಾಡಿ.
Swami
ಮಾಡು ಸ್ವಾಮಿ ಮಾಡಿತ್ತ
ಸ್ವಾಮಿ ಸ್ವಾಮಿ.
ಸ್ವಾಮಿ ಮಾಡು. ಗುರು ಬ್ರಹ್ಮ. ಹ್ಮ್ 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 ರೆಡಿನಾ?
ಹ್ಮ್ ಹ್ಮ್. ಹಾ, ಎಲ್ಲಿಗೆ? ಕೂ ಮಾಡ್ಬೇಕು ನೀನು, ಕೂ ಮಾಡ್ಬೇಕು. ಇಲ್ಲ, ನೋ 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 ನೋ.
ಓ, ಸಿಟ್ಟು ಬಂತು. ಸಿಟ್ಟ್ಯಾಕೆ, ಸಿಟ್ಟ್ಯಾಕೆ ಬಾಬು?
ಕೂ ಕೂ ಮಾಡ್ಬೇಕು. ಹಾ, ಬಾ.
ಸರಿಯಾಗಿದ್ದಾರೆ ಇವರಿಬ್ರು. ಯುಕ್ತ, ಅಪ್ಪನ್ ಕೊಡಿಯೋಣ.
ಎಲ್ಲಿ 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 ಎಲ್ಲಿ?
ಅಯ್ಯೋ ಪಾಪ, ಹಗ್ಗಿ ಕೊಡು, ಹಗ್ಗಿ ಕೊಡು, ಪಾಪ ಹೇಳು ಪಾಪ. ಅಯ್ಯೋ, ಅವರಪ್ಪನಿಗೆ ಹೊಡೆದ್ರೆ ಯೋಳಿಗಳು ಬರ್ತಿದೆ. ಅಯ್ಯೋ, ಸಾರಿ ಸಾರಿ ಕಣ್ರಿ, ಬನ್ರಿ. ಸಾರಿ ಸಾರಿ ಕಣ್ರಿ, ಬನ್ರಿ. ಪಾಪ ನನ್ ಮಗಳು ಅಳ್ತಿದ್ದಾಳೆ. ಸಾರಿ ಹೇಳು ಅಪ್ಪ, ಬನ್ನಿ ಅನ್ನು ಮಗಳು.
ಅಪ್ಪ ಕರಿಯೋ, ಅಪ್ಪ ಕರಿಯೋ, ಪಾಪ. ಯುಕ್ತ ಅಳ್ತಿದ್ದಾಳೆ, ಯುಕ್ತ ಅಳ್ತಿದ್ದಾಳೆ ಬಾಬಾ. ಅಯ್ಯೋ ಪಾಪ, ಯುಕ್ತ ಅಳ್ತಿದ್ದಾಳಲ್ಲಿ ಪಾಪ.
ಓಲೆ ಮಗ್ಳ.
ಅಪ್ಪನ್ ಕೊಡಿದ್ರೆ ಮಗ್ಳಿಗಳು ಬರುತ್ತೆ.
ಆಯ್ತು, ಶಾರಮ್ಮ.
ಅಯ್ಯೋ, ಅಪ್ಪನಿಗೆ ಕೊಡಿದ್ರೆ ಮಗ್ಳಿಗಳು ಬರುತ್ತೆ. ಇವಳನ್ನ ಸಮಾಧಾನ ಮಾಡಬೇಕು.
ಓಲೆ ಒಂದು ಉಮ್ಮ ಕೊಡು, ಒಂದು ಉಮ್ಮ ಕೊಡು, ಒಂದು ಉಮ್ಮ ಕೊಡು, ಒಂದು ಉಮ್ಮ ಕೊಡು. ಅಲ್ಲಿ ಅಲ್ಲಿ, ಇಲ್ಲಿ ಕೊಡು, ಇಲ್ಲಿ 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 ಇಲ್ಲಿ. ಆಯ್.
ಸಾರಿ ಸಾರಿ.
ಆಯ್ತಮ್ಮ.
ಸೊ ನೋಡಿದ್ರಲ್ಲ, ಪಾರ್ಟ್ 2 ವಿಡಿಯೋ ಇಷ್ಟ ಆಗುತ್ತೆ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ. ಇದು 2 ಪಾರ್ಟ್ ಮಾಡಿದ್ದೀನಿ because ತುಂಬಾ ಉದ್ದ ಇತ್ತು ವಿಡಿಯೋ, ಯಾಕಂದರೆ ತುಂಬ ಲ್ಯಾಗ್ ಆಗುತ್ತೆ, ಹಾಗಾಗಿ ಪಾರ್ಟ್ 2 ವಿಡಿಯೋ ಮಾಡಿದ್ದು ಇದನ್ನು. ಸೊ ವಿಡಿಯೋನ ಕೊನೆಯವರೆಗೂ ನೋಡಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ನಾನು. Until then, take care, bye bye.